Hi friends, welcome to Mann Fish Farm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವೀಗ ಫಿಶ್ಶಿಗೆ, ನಮ್ಮ ಅಕ್ವೇರಿಯಂ ಫಿಶ್ಶಿಗೆ ಲೈಫ್ ಫೀಡ್ ಹಾಕ್ತೇವೆ ಅಲ್ವಾ? ಸೊ ಲೈಫ್ ಫೀಡ್ ಅಂದರೆ ನಾವೀಗ ನೋಡಿ ಡಾಫ್ನಿಯಾ ಕಲ್ಚರ್ ಹಾಕ್ತೇವೆ, ಈಗ ಮೈನಾ ಕಲ್ಚರ್ ಹಾಕ್ತೇವೆ, ಅಥವಾ ಈ ಮಾಸ್ಕಿಟೋ ಲಾರ್ವಾ, ಸೊ ಅದನ್ನು ಹಾಕ್ತೇವೆ. ಸೊ ಈ ಥರದ ಈ ಅನೇಕ ರೀತಿಯಲ್ಲಿದೆ ಈ ಲೈಫ್ ಫೀಡ್ ಅನ್ನೋದು ಅನೇಕ ರೀತಿಯಲ್ಲಿದೆ. ಸೊ ಈ ಲೈಫ್ ಫೀಡ್ ಹಾಕೋದು ನಮ್ಮ ಅಕ್ವೇರಿಯಂ ಫಿಶ್ಶಿಗೆ ಲೈಫ್ ಫೀಡ್ ಹಾಕೋದ್ರಿಂದ ಏನಾಗುತ್ತೆ, ಲೈಫ್ ಫೀಡ್ ಹಾಕಲೇಬೇಕಾ, ಸೊ ಹಾಕೋದಿದ್ದರೆ ಏನಾಗುತ್ತೆ, ಹಾಕಿದರೆ ಏನಾಗ್ತದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಮಾತಾಡಲಿಕ್ಕಿದ್ದೇನೆ, ಸರಿಯಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನಿಮಗೇನಾದರೂ ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಸೊ ಏನಾದರೂ ಒಂದು ಡೌಟ್ ಇದ್ದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ಫಿಶಿನ ರಿಲೇಟೆಡ್ ವೀಡಿಯೋಸ್ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ? ಸೊ ಬನ್ನಿ ವೀಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಈಗ ಈ ಲೈಫ್ ಫೀಡ್ ಉಂಟಲ್ವಾ, ಲೈಫ್ ಫೀಡ್ ನಿಮಗೆ ಈಗ ಪ್ರತಿಯೊಂದು ಈ ಅಕ್ವೇರಿಯಂ ಶಾಪಲ್ಲಿ ಆಗಲಿ ಅಥವಾ ಒಂದು ಫಾರ್ಮರ್ಸ್ ಆಗಲಿ ಅಥವಾ ಫಿಶಿನ ಬಗ್ಗೆ ತಿಳಿದವರಾಗಲಿ ಹೇಳ್ತಾರೆ ನೋಡಿ, ಈ ಲೈಫ್ ಫೀಡ್ ಹಾಕಿದರೆ ಫಿಶ್ಶಿಗೆ ಒಳ್ಳೆಯದು ಅಂತ ಹೇಳ್ತಾರಲ್ವ. ಸೊ ಲೈಫ್ ಫೀಡ್ ಹಾಕಿದರೆ ಫಿಶ್ಶಿಗೆ ಒಳ್ಳೆಯದು, ಬಟ್ ಏನು ಗೊತ್ತುಂಟಾ, ಅಷ್ಟೇ ಒಂದು ಡೇಂಜರಸ್ ಆಗಿದೆ, ಡೇಂಜರಸ್ ಆಗಿರುತ್ತೆ, ಸರಿಯಾ? ಸೊ ಲೈಫ್ ಫೀಡ್ ಹಾಕಿದರೆ ಫಿಶ್ಶಿನ ಒಂದು ಗ್ರೋತು ಎಲ್ಲದಕ್ಕೂ ಕೂಡ ಒಳ್ಳೆಯದೇ, ನಾ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಏನಂತ ಹೇಳಿದರೆ ಕೆಲವೊಂದು ಸರಿ ನಾವು ಲೈಫ್ ಫೀಡನ್ನು ಸರಿಯಾದ ವಿಧಾನದಲ್ಲಿ ಕೊಡಲಿಲ್ಲ ಅಂದರೆ, ಸರಿಯಾದ ರೀತಿಯಲ್ಲಿ ಕೊಡಲಿಲ್ಲ ಅಂದರೆ ಅದು ಕೂಡ ಒಂದು ಡೇಂಜರಸ್ಸೇ, ಸರಿಯಾ? ಸೊ ಅತಿಯಾದರೆ ಅಮೃತ ವಿಷ ಅಂತ ಹೇಳ್ತಾರಲ್ವ, ಸೊ ಹಾಗೇನೆ ಆ ಲೈಫ್ ಫೀಡ್ ಅನ್ನೋದು ಒಂದು ಒಳ್ಳೆಯದು. ಈಗ ಒಂದು ಒಳ್ಳೆಯ ವಸ್ತು ಇರುವಾಗ ಅದರ ಜೊತೆ ಕೆಟ್ಟ ವಸ್ತು, ಕೆಟ್ಟ ಪರಿಣಾಮ ಕೂಡ ಇದ್ದೇ ಇರ್ತದೆ ಅಲ್ವಾ. ಒಂದು ಒಳ್ಳೆಯ ಪರಿಣಾಮ ಇದೆ ಅಂತ ಹೇಳಿ ಅಂದರೆ ಒಂದು ಕೆಟ್ಟ ಪರಿಣಾಮ ಇದ್ದೇ ಇರುತ್ತಲ್ವಾ. ಸೊ ಹಾಗೆಯೇ ಲೈಫ್ ಫೀಡ್ ಅನ್ನೋದು ಫಿಶ್ಶಿಗೆ ಒಳ್ಳೆಯದೇ, ಅಂದರೆ ಒಳ್ಳೆಯ ಪರಿಣಾಮ ಬೀರುತ್ತೆ. ಬಟ್ ಏನು ಗೊತ್ತುಂಟ, ಒಂದು ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ ಅದು, ಸರಿಯಾ? ಸೊ ಹೇಗಂತೇಳಿ ನಾ ಹೇಳ್ತೇನೆ. ಹೇಗಂತ ಹೇಳಿದರೆ, ಒಂದು ವೇಳೆ ಈಗ ನೀವು ಲೈಫ್ ಫೀಡ್ ಹಾಕ್ತೀರಲ್ವಾ, ಸೊ ಲೈಫ್ ಫೀಡ್ ಹಾಕುವಾಗ ಅದು ಒಂದು ಕರೆಕ್ಟಾದ ಒಂದು ಇದರಲ್ಲಿ ಕಂಡೀಷನಲ್ಲಿ ಇದ್ದರೆ ಮಾತ್ರ ಒಂದು ಒಳ್ಳೆಯದು, ಸರಿಯಾ? ಸೊ ಲೈಫ್ ಫೀಡ್ ಒಂದು ಕರೆಕ್ಟಾದ ಕಂಡೀಷನಲ್ಲಿ ಇರಬೇಕು. ಯಾಕಂತ ಹೇಳಿದರೆ ಈಗ ನೋಡಿ, ನಮ್ಮದು ಬ್ಲಡ್ ವಾರ್ಮ್ಸ್ ಇದೆ ಅಲ್ಲ, ಬ್ಲಡ್ ವಾರ್ಮ್ಸ್ ಅಂದರೆ ಕೆಂಪು ರೀತಿಯಲ್ಲಿ ಇರುತ್ತೆ ನೋಡಿ, ನಾನೀಗ ತೋರಿಸ್ತಾ ಇದ್ದೇನೆ, ಕೆಂಪು ರೀತಿಯಲ್ಲಿ ಇರುತ್ತೆ ನೋಡಿ. ಕೆಂಪು ರೀತಿಯಲ್ಲಿ ಇರುವ ಒಂದು ಇದು ಅಂದರೆ ಒಂದು ಮಾಸ್ಕಿಟೋ, ಅದೊಂದು ಲಾರ್ವಾದಾಗೆ ಒಂದು ಲಾರ್ವಾ ಬಂದು ನೀರಲ್ಲಿ ಮರಿ ಇಡ್ತದೆ. ಸೊ ಅದು ಮಾಸ್ಕಿಟೋ ಲಾರ್ವಾ ಹೇಗೆ ಆಗ್ತದೆ, ಸೊ ಹಾಗೆಯೇ ಸೇಮ್ ಅದು ಒಂದು ಒಂಥರ ಒಂದು ಇದು ಇದುಂಟಲ್ಲ, ಒಂದು ಚಿಟ್ಟೆ ಆಗಿರುತ್ತೆ ಅದು. ಅಂದರೆ ಅದರ ಪ್ಯಾರೆಂಟ್ ಚಿಟ್ಟೆ ಆಗಿರುತ್ತೆ. ಆ ಚಿಟ್ಟೆ ಬಂದು ಒಂದು ನೀರಲ್ಲಿ ಮೊಟ್ಟೆ ಇಟ್ಟು ಅದು ಮಾಸ್ಕಿಟೋ ಲಾರ್ವಾಗಿ ಹೋಗ್ತದೆ, ಸರಿಯಾ?
ಸೊ ಹಾಗೆ ನಮ್ಮ ಈ ಮಾಸ್ಕಿಟೋ ಉಂಟಲ್ಲ, ಸೊಳ್ಳೆ ಉಂಟಲ್ವ, ಸೊ ಸೊಳ್ಳೆ ಮರಿ ಹೇಗೆ ಇರ್ತದೆ ನೋಡಿ, ಹಾಗೆಯೇ ಅದೇ ರೀತಿಯಲ್ಲಿ ಲೈಫ್ ಟೈಮೆಲ್ಲ ಅದೇ ರೀತಿ ಸೇಮ್ ಆಗಿರುತ್ತೆ, ಸರಿಯಾ? ಸೊ ಈ ಬ್ಲಡ್ ವರ್ಮ್ಸ್ ಅನ್ನೋದು ಫಿಶ್ಶಿಗೆ ಒಂದು ಬಹಳ ಒಂದು ಒಳ್ಳೆಯ ಲೈಫ್ ಫೀಡ್, ಸರಿಯಾ? ಈ ಬ್ಲಡ್ ವರ್ಮ್ಸ್ ಅನ್ನೋದು ಫಿಶ್ಶಿಗೆ ಒಂದು ಬಹಳ ಒಳ್ಳೆಯ ಲೈಫ್ ಫೀಡ್. ಆದರೆ ಈ ಲೈಫ್ ಫೀಡ್ ಅನ್ನೋದು ಹೆಚ್ಚು ಅಂದರೆ ಈ ಬ್ಲಡ್ ವರ್ಮ್ಸ್ ಉಂಟಲ್ವ, ಹೆಚ್ಚಾಗಿ ಈ ಕೊಳಕು ನೀರಲ್ಲಿ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಸೊಳ್ಳೆ ಹೇಗೆ ಕೊಳಕು ನೀರಲ್ಲಿ ಜಾಸ್ತಿ ಉತ್ಪತ್ತಿ ಆಗುತ್ತಾ, ಹಾಗೆಯೇ ಈ ಬ್ಲಡ್ ವರ್ಮ್ಸ್ ಅನ್ನೋದು ಫಿಶ್ಶಿಗೆ ಒಂದು ಬಹಳ ಒಳ್ಳೆಯ ಫುಡ್ ಅಂದರೆ ಇದು. ಬೇರೆ ಯಾವುದೇ ಒಂದು ನೀವು ಲೈಫ್ ಫೀಡ್ ಹಾಕಿ, ಆದರೆ ಈ ಬ್ಲಡ್ ವರ್ಮ್ಸಲ್ಲಿ ಅತಿ ಹೆಚ್ಚಿನ ಒಂದು ಇದಿರುತ್ತೆ, ಏನು ಒಂದು ಪ್ರೋಟೀನ್ ಅಂಶ ಇರುತ್ತೆ, ಸರಿಯಾ? ಸೊ ಬ್ಲಡ್ ವರ್ಮ್ಸ್ ಅನ್ನೋದು ತುಂಬ ಜನ ಹಾಕ್ತಾರೆ, ಈ ಫಿಶ್ಶಿಗೆ ತುಂಬ ಜನ ಹಾಕ್ತಾರೆ. ಬಟ್ ಏನು ಗೊತ್ತುಂಟಾ, ಈ ಬ್ಲಡ್ ವರ್ಮ್ಸನ್ನು ಕಂಡೀಷನ್ ಮಾಡಿ ಹಾಕಬೇಕು. ಯಾವುದೇ ಒಂದು ಲೈಫ್ ಫೀಡ್ ಆಗಲಿ, ಈಗ ನೀವು ಶಾಪಿಂದ ತರ್ತೀರಾ ಅಥವಾ ಬೇರೆ ಎಲ್ಲಿಂದಾದರೂ ತರ್ತೀರಾ, ಸೊ ಆ ಲೈಫ್ ಫೀಡನ್ನು ಕಂಡೀಷನ್ ಮಾಡಿ ಫಿಶ್ಶಿಗೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಎಷ್ಟೇ ಒಂದು ನಮ್ಮ ಕಣ್ಣಿಗೆ ಒಂದು ಕ್ಲೀನಾಗಿ ಕಂಡರೂ ಕೂಡ ಅದರಲ್ಲಿ ಏನು ಒಂದು ಫಿಶ್ಶಿಗೆ ಒಂದು ಬೇಕಾಗಿರುವಂಥ ಒಂದು ಇದು ಇರೋದಿಲ್ಲ. ಅಂದರೆ ಒಂದು ಕೆಟ್ಟ ಬ್ಯಾಕ್ಟೀರಿಯಾ ಒಂದು ಖಂಡಿತವಾಗಲೂ ಇರ್ತದೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದಕ್ಕೋಸ್ಕರ ಈ ಬ್ಲಡ್ ವರ್ಮ್ಸನ್ನು ಒಳ್ಳೆಯ ರೀತಿಯ ಕಂಡೀಷನ್ ಮಾಡಿ ನಂತರ ಫಿಶ್ಶಿಗೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಈ ಒಂದು ಲೈಫ್ ಫೀಡ್ ಯಾವ ಇದರಲ್ಲಿ ಅದನ್ನು ಬೆಳೆಸ್ತಾರೆ ಅಂಥೇಳಿ ಹೇಳಲಿಕ್ಕೆ ಬರೋದಿಲ್ಲ. ಕೆಲವರು ಒಂದು ಕೆಟ್ಟ ರೀತಿಯಲ್ಲಿ ಏನೋ ಒಂದು ಹಾಕಿ ಬೆಳೆಸ್ತಾರೆ. ಏನೇ ಅಂದರೆ ಅದರೊಂದು ಇನ್ವಾಲ್ವ್ಮೆಂಟ್ ಒಂದು ಗಲೀಜು ರೀತಿಯಲ್ಲಿ ಕೊಟ್ಟು ಒಂದು ಒಂದು ಒಂಥರ ಇದರಲ್ಲಿ ಕೊಟ್ಟು ಕೊಳಕು ನೀರಲ್ಲಿ ಇದು ಮಾಡಿ ಅದರಲ್ಲಿ ಬ್ಲಡ್ ವರ್ಮ್ಸನ್ನೆಲ್ಲ ಮಾಡ್ತಾರೆ ಅಥವಾ ಬೇರೆ ಯಾವುದನ್ನು ಕೂಡ ಮಾಡ್ತಾರೆ, ಸರಿ. ಲೈಫ್ ಇಡೀ ಡಾಫ್ನಿ ಆಗಲಿ, ಮೊಯ್ನ್ ಆಗಲಿ, ಅಥವಾ ಬ್ಲಡ್ ವರ್ಮ್ಸ್ ಆಗಲಿ, ಅಥವಾ ಮಾಸ್ಕಿಟೋ ಲಾರ್ವಾ ಆಗಲಿ, ಸೊ ಇದನ್ನೆಲ್ಲ ಒಂದು ಕೆಟ್ಟ ರೀತಿಯಲ್ಲಿ ಇದು ಮಾಡ್ತಾರೆ, ರೆಡಿ ಮಾಡ್ತಾರೆ, ತಯಾರು ಮಾಡ್ತಾರೆ. ಸೊ ಅದನ್ನು ನಾವು ಒಂದು ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡದೆ ಒಂದು ಫಿಶ್ಶಿಗೆ ಹಾಕಿದರೆ, ತಂದು ಒಂದು ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡದೆ ಫಿಶ್ಶಿಗೆ ಹಾಕಿದಾಗ ಆ ಫಿಶ್ಶಿಗೆ ಕೂಡ ಡಿಸೀಸ್ ಬಂದು ಫುಡ್ ಏನೋ ಒಳ್ಳೆಯದು, ನಾವು ಎಣಿಸ್ತೀವಿ ಈ ಫುಡ್ಡು ಇದು ಹಾಕ್ತೀವಿ, ಬ್ಲಡ್ ವರ್ಮ್ಸ್ ಹಾಕ್ತಿದ್ದೇವೆ, ಫಿಶ್ಶಿಗೆ ಏನು ರೋಗ ಬರಲ್ಲ ಅಥವಾ ಏನೋ ಡಿಸೀಸ್ ಬರಲ್ಲ, ಒಂದು ಒಳ್ಳೆಯ ರೀತಿಯಲ್ಲಿ ಇರ್ತದೆ ಅಂತ ಭಾವಿಸ್ತೇವೆ ನಾವು. ಆದರೆ ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಹಾಕಿದರೆ ಮಾತ್ರ, ಓಕೆನಾ, ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಹಾಕಿದರೆ ಮಾತ್ರ. ಈಗ ನಾವು ಮೊದಲನೇದಾಗಿ ಈಗ ನಾವು ಬ್ಲಡ್ ವರ್ಮ್ಸನ್ನು ತಗೊಳ್ತೇವಲ್ಲ, ಸೊ ಈ ಬ್ಲಡ್ ವರ್ಮ್ಸನ್ನು ತಗೊಳ್ಳುವಾಗ ಮೊದಲನೇದಾಗಿ ನಾವು ನೋಡಬೇಕಾಗಿರೋದು ಯಾವ ಇದರಲ್ಲಿ, ಯಾವ ಇನ್ವಾಲ್ವ್ಮೆಂಟಲ್ಲಿ ಅದು ರೆಡಿ ಆಗ್ತಾ ಉಂಟು ಅಂತ ಹೇಳಿ. ಈಗ ನೋಡಿ, ಈಗ ಸೊಳ್ಳೆ ನೋಡಿ ಕೆಟ್ಟ ನೀರಲ್ಲಿ ಅದು ಜಾಸ್ತಿ ಇದಾಗ್ತದಲ್ವ. ಈ ಮಾಸ್ಕಿಟೋ ಇದು ಕೂಡ ಹಾಗೇನೆ, ಈ ಬ್ಲಡ್ ವರ್ಮ್ಸ್ ಕೂಡ ಹಾಗೇನೆ ಕೆಟ್ಟ ನೀರಲ್ಲಿ ಜಾಸ್ತಿ ಇದಾಗ್ತದೆ, ಸರಿಯಾ. ಸೊ ಮೈನಾ ಡಾಫ್ನಿ ಆದರೂ ಅಷ್ಟೊಂದು ಇದಿರೋದಿಲ್ಲ, ಅಂದರೆ ಅದಕ್ಕೆ ಒಂದು ನೀರಿನ ಕಂಡೀಷನ್ ಇರುತ್ತೆ ಅದು. ಆದರೆ ಇದು ಏನು ಬ್ಲಡ್ ವರ್ಮ್ಸ್ ಮತ್ತು ಮಾಸ್ಕಿಟೋ ಲಾರ್ವಾ ಉಂಟಲ್ಲ, ಸೊ ಅದು ಈ ಕೆಟ್ಟ ನೀರಲ್ಲಿ ಅಂದರೆ ಒಂದು ಕೊಳಕು ನೀರಲ್ಲಿ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಸೊ ಅದನ್ನು ನಾವು ತಂದು ಫಿಶ್ಶಿಗೆ ಹಾಕಿದಾಗ ಸೊ ಕೊಳಕು ನೀರಲ್ಲಿ ಇರುವಂತಹ ಒಂದು ಬ್ಯಾಕ್ಟೀರಿಯಾಗಳು ಉಂಟಲ್ಲ, ಸೊ ಅದು ಕೂಡ ನಮ್ಮ ಫಿಶ್ಶಿಗೆ ಬಂದು ಬೇಗನೆ ಫಿಶ್ ಡಿಸೀಸ್ ಆಗಿ ಡಿಸೀಸ್ ಬಂದು ಕ್ಯೂರ್ ಆಗದೆ ಒಂದು ಬೇಗನೆ ಡೆತ್ ಆಗುವಂಥ ಚಾನ್ಸಸ್ ಇದೆ. ಅದು ಅಲ್ಲದೆ ಈ ಲೈಫ್ ಫೀಡ್ ಏನು ಉಂಟಲ್ವ, ಲೈಫ್ ಫೀಡ್ ನೀವು ಹಾಕುವಾಗ ಫಿಶ್ ಒಂದು ಬಹಳ ಒಂದು ಹ್ಯಾಪಿಯಾಗಿರುತ್ತೆ. ಹ್ಯಾಪಿಯಾಗಿ ಅಂದರೆ ಸಂತೋಷವಾಗಿ ತಿನ್ನುತ್ತೆ ಅದು. ಸೊ ಆವಾಗ ಏನು ಗೊತ್ತುಂಟಾ, ನೀವು ಲಿಮಿಟಲ್ಲಿ ಹಾಕಿ ಸರಿಯಾ. ಫಿಶ್ ತಿಂತ ಉಂಟು ಅಂತೇಳಿ ಜಾಸ್ತಿ ಹಾಕಲಿಕ್ಕೆ ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಫಿಶ್ಶಿಗೆ ಒಂದು ಲಿಮಿಟಲ್ಲಿ ಹಾಕಿ, ಲಿಮಿಟಲ್ಲಿ ಹಾಕಿದರೆ ಮಾತ್ರ ಉಳಿತದೆ, ಇಲ್ಲಾಂದರೆ ಅದು ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ. ಸೊ ಹಾಗಾಗಿ ಲೈಫ್ ಫೀಡ್ ಹಾಕುವಾಗ ನೀವು ಮುಖ್ಯವಾಗಿ ನೋಡಬೇಕು, ಒಂದು ಅದು ಯಾವ ಕಂಡೀಷನಲ್ಲಿ ಬೆಳೀತಾ ಉಂಟು, ಯಾವ ಕಂಡೀಷನಿಂದ ನಾವು ತರ್ತೀವಿ, ನಮ್ಮ ಕೈಗೆ ಬರುವಾಗ ಯಾವ ಕಂಡೀಷನಲ್ಲಿ ಬರ್ತದೆ ಅಂದರೆ ಅದರ ಹಿನ್ನೆಲೆ ಏನು, ಯಾವ ರೀತಿ ಇದಾಗ್ತದೆ ಅಂದರೆ ಯಾವ ರೀತಿ ಅದನ್ನು ಸಾಕ್ತಾರೆ, ಯಾವ ರೀತಿ ಇದಾಗಿದೆ ಅಂಥೇಳಿ ಅದನ್ನು ನೋಡಬೇಕಾಗ್ತದೆ. ಮತ್ತು ಏನಂದರೆ ಒಂದು ಕಂಡೀಷನ್ ಮಾಡಿ ನಾವು ಫಿಶ್ಶಿಗೆ ಹಾಕಬೇಕು, ಇನ್ನೊಂದು ಲಿಮಿಟಲ್ಲಿ ಫಿಶ್ಶಿಗೆ ಹಾಕಬೇಕು, ಸರಿಯಾ. ಸೊ ನಮ್ಮ ಫಿಶ್ ಅಂದರೆ ಲೈಫ್ ಫೀಡ್ ಹಾಕುವಾಗ ಉಂಟಲ್ವ, ಫಿಶ್ ತುಂಬಾ ಇದು ಮಾಡ್ತದೆ. ಲೈಫ್ ಫೀಡ್ ಬೇಕು ಬೇಕು, ತಿಂಡಿ ಬೇಕು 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 ಅಂತೇಳಿ ತುಂಬಾ ಇದು ಮಾಡ್ತದೆ. ಸೊ ಹಾಗಂತೇಳಿ ನಾವು ಒಂದು ವೇಳೆ ಜಾಸ್ತಿ ಹಾಕಿದರೆ, ಈಗ ನೋಡಿ ಅಮೃತವು ಅತಿಯಾದರೆ ಅಮೃತವು ವಿಷ. ಸೊ ಆ ರೀತಿ ಲೈಫ್ ಫೀಡ್ ಕೂಡ ಒಂದು ವೇಳೆ ಜಾಸ್ತಿ ಆದರೆ ಫಿಶ್ಶಿಗೆ ನಾವು ಬೇಕು ಅಂತ ಹೇಳಿ ಆ ಫಿಶ್ ಕೇಳ್ತಾ ಉಂಟು ಅಂತೇಳಿ ನಾವು ಒಂದು ವೇಳೆ ಜಾಸ್ತಿ ಹಾಕಿದರೆ ಉಂಟಲ್ವ, ಫಿಶ್ ಡೆತ್ ಆಗೋದಂತೂ ಖಂಡಿತವಾಗ್ಲೂ, ಸರಿಯಾ, ಖಂಡಿತವಾಗ್ಲೂ ಡೆತ್ ಆಗತ್ತೆ. ಸೊ ಅದು ಅಲ್ಲದೆ ಲೈಫ್ ಫೀಡ್ ಅನ್ನೋದುಂಟಲ್ವ, ಲೈಫ್ ಫೀಡ್ ಅನ್ನೋದು ಫಿಶ್ಶಿಗೆ ತುಂಬಾ ಒಳ್ಳೆಯದು. ನೀವು ಎಷ್ಟೇ ಒಂದು ಹೈ ಕ್ವಾಲಿಟಿ ಇರುವಂಥ ಫುಡ್ ಹಾಕಿದರೂ ಕೂಡ, ಅಂದರೆ ಪೆಲೆಟ್ ಫುಡ್ಡು ಈ ನಮ್ಮ ಶಾಪಲ್ಲಿ ಸಿಗ್ತದಲ್ವ, ಸೊ ಅದು ಎಷ್ಟೇ ಒಂದು ಹೈ ಕ್ವಾಲಿಟಿ ಇರುವಂತಹ ಫುಡ್ಡು ಹಾಕಿದರೂ ಕೂಡ ಅದು ಒಂದು ಫಿಶ್ ಅನ್ನೋದು, ಫಿಶ್ಶಿನ ಗ್ರೋತ್ ಅನ್ನೋದು ಅಷ್ಟೇ ಇರುತ್ತೆ. ನೀವು ಬೇಕಾದರೆ ಒಂದು ಇದು ಮಾಡಿ ನೋಡಿ, ಪ್ರಯೋಗ ಮಾಡಿ ನೋಡಿ. ಒಂದು ಟ್ಯಾಂಕಿಯಲ್ಲಿ ಫಿಶನ್ನು ಸ್ವಲ್ಪ ಒಂದು ಈ ನಮ್ಮ ಇದ್ರಲ್ಲಿ ಕಾಣ್ತಾ ಉಂಟಲ್ಲ, ಸ್ವಲ್ಪ ಒಂದು 5-6 ಗಪ್ಪಿಯನ್ನು ಹಾಕಿ, ಇನ್ನೊಂದು ಟ್ಯಾಂಕಿಯಲ್ಲಿ ಗಪ್ಪಿಯನ್ನು ಹಾಕಿ, ಒಂದು ಸಣ್ಣ ಟ್ಯಾಂಕಿಯಲ್ಲಿ ಇನ್ನೊಂದು 5-6 ಗಪ್ಪಿಯನ್ನು ಹಾಕಿ. ಸೊ ಒಂದು ಟ್ಯಾಂಕಿಗೆ ಲೈಫ್ ಫೀಡ್ ಕೊಡ್ತಾನೇ ಇರಿ, ಲೈಫ್ ಫೀಡೇ ಕೊಡಿ. ಇನ್ನೊಂದು ಟ್ಯಾಂಕಿಯಲ್ಲಿ ಇರುವಂಥ ಫಿಶ್ಶಿಗೆ ನೀವು ಪೆಲೆಟ್ ಫುಡ್ಡನ್ನು ಹಾಕಿ ನೋಡಿ, ಅದು ಯಾವ ರೀತಿ ಗ್ರೋತ್ ಆಗುತ್ತೆ ನೋಡಿ. ಈ ನಾವು ಲೈಫ್ ಫೀಡ್ ಹಾಕಿರುವಂತಹ ಒಂದು ಫಿಶ್ ಇದೆ ಅಲ್ವಾ, ಸೊ ಅದು ತುಂಬಾ ಒಳ್ಳೆಯದಾಗಿ ಗ್ರೋತ್ ಆಗ್ತದೆ. ಯಾಕಂತ ಹೇಳಿದರೆ ಅದು ನ್ಯಾಚುರಲ್ ಫೀಡ್, ಓಕೆನಾ. ನಾವು ನಮ್ಮ ಪೆಲೆಟ್ ಫುಡ್ ಉಂಟಲ್ವ, ಸೊ ಅದು ನಾವು ರೆಡಿ ಮಾಡಿ ಕ್ರಿಯೇಟ್ ಮಾಡಿ ಇರುವಂಥ ಫುಡ್ ಅದು. ಸೊ ಇದು ಲೈಫ್ ಫೀಡ್ ಅನ್ನೋದು ನ್ಯಾಚುರಲ್ ಫುಡ್. ಸೊ ಹಾಗಾಗಿ ಫಿಶ್ಶಿಗೆ ಯಾವಾಗಲೂ ಕೂಡ ಉಂಟಲ್ಲ, ಫಿಶ್ಶಿಗೆ ನ್ಯಾಚುರಲ್ ಇದು ಸಿಕ್ಕಿದರೆ ಮಾತ್ರ. ಸೊ ಅದಕ್ಕಾಗಿ ನಾನು ಹೇಳಿದ್ದು, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೇನೆ, ನಾನು ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿ ಅಂತ. ಸೊ ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿದರೆ ಮಾತ್ರ ಅದು ಫಿಶ್ ಹೆಲ್ದಿಯಾಗಿರೋಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಸಾಧ್ಯ ಇಲ್ಲ, ಓಕೆನಾ. ಅದು ಯಾವುದೇ ಫಿಶ್ ಆಗಲಿ, ಫಿಶನ್ನು ನಾವು ಚೆಂದ ಕಾಣಲಿಕ್ಕೋಸ್ಕರ ಅದೊಂದು ಏನು ಕನ್ನಡಿ ಬಾಕ್ಸಲ್ಲಿ ಇಟ್ಟು ಅದಕ್ಕೆ ಏನೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರು ಕೂಡ ಸೊ ಅದರ ಮನಸ್ಸಲ್ಲಿ ಒಂದು ನೋವು ಅನ್ನೋದು ಇದ್ದೇ ಇರುತ್ತೆ, ಸರಿಯಾ? ಸೊ ಫಿಶ್ ನೀವು ಎಲ್ಲಿ ಫಾರ್ ಎಕ್ಸಾಂಪಲ್ ನೀವು ಎಲ್ಲಿ ಬೇಕಾದರೂ ನೋಡಿ, ನೀವು ನಿಮ್ಮ ಹತ್ತಿರದ ಕೊಳ ಹಳ್ಳ ಅಲ್ಲಿ ಸೊ ಅಲ್ಲಿ ಫಿಶ್ ಇರುತ್ತಲ್ವ, ಸೊ ಅದು ನೋಡಿ ಎಷ್ಟೊಂದು ಹ್ಯಾಪಿಯಾಗಿರುತ್ತಲ್ವ. ಸೊ ಅದಕ್ಕೆ ಡಿಸೀಸ್ ಕೂಡ ಕಡಿಮೆ ಬರುತ್ತೆ. ಅದು ಅಲ್ಲದೆ ಒಂದು ಎಷ್ಟೊಂದು ಹ್ಯಾಪಿಯಾಗಿರುತ್ತೆ ಅಲ್ವಾ. ಸೊ ಅದಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿದರೆ, ಫಿಶ್ಶಿಗೆ ಒಂದು ನ್ಯಾಚುರಲ್ ವೇಯಲ್ಲಿ ಸಾಕಬೇಕು, ಫಿಶ್ಶಿಗೆ ಸ್ವಾತಂತ್ರ್ಯ ಬೇಕು, ಸರಿಯಾ? ಸೊ ಕನ್ನಡಿ ಬಾಕ್ಸಲ್ಲಿ ಹಾಕಿದರೆ ಈಗ ನೋಡಿ, ಒಳಗೆ ಗ್ಲಾಸಿನ ಒಳಗೆ ಏನುಂಟು ಅದೆಲ್ಲ ಹೊರಗಡೆ ಕಾಣ್ತದಲ್ವ. ಹೊರಗಡೆ ಏನು ನಾವು ಆಚೆ ಈಚೆ ಹೋಗೋದು ಇದೆಲ್ಲ ಫಿಶ್ಶಿನ ಒಳಗೆ, ಗ್ಲಾಸಿನ ಒಳಗಿರುವಂಥ ಫಿಶ್ಶಿಗೆ ಕೂಡ ಕಾಣ್ತದೆ. ಸೊ ಫಿಶ್ ಯಾವಾಗಲೂ ಒಂದು ಸ್ಟ್ರೆಸ್ಸಲ್ಲಿ, ಭಯದಿಂದಲೇ ಇರ್ತದೆ ಯಾವಾಗಲೂ 24 ಅವರ್, ಓಕೆನಾ? 24 ಸಾರಿ 12 ಗಂಟೆ ನಾವು ಯಾವಾಗೆಲ್ಲ ಆಚೆ ಈಚೆ ಹೋಗ್ತೇವೆ, ಸೊ ಆವಾಗ ಹಗಲು ಹೊತ್ತಲ್ಲಿ ಅದು ಯಾವಾಗಲೂ ಒಂದು ಭಯದಲ್ಲಿ ಇರ್ತದೆ, ಓಕೆನಾ? ಮತ್ತೆ 12 ಗಂಟೆ ಏನಂತ ಹೇಳಿದರೆ, ಈಗ ಬೇರೆ ಫಿಶಿಂದ ಅಟ್ಯಾಕ್ ಆಗ್ತದಾ ಅಂಥೇಳಿ ಅದು ಕೂಡ ಭಯದಲ್ಲಿ ಇರ್ತದೆ, ಓಕೆನಾ? ಬೇರೆ ಫಿಶಿಂದ ಏನಾದರೂ ಅಟ್ಯಾಕ್ ಆಗ್ಬೋದಾ ಅಥವಾ ಒಂದು ಏನಾದರೂ ಒಂದು ಸರಿಯಾಗಿ ಇಲ್ಲದಿದ್ದರೆ ಅದು ಕೂಡ ಒಂದು ಭಯದಲ್ಲೇ ಬದುಕ್ತದೆ. ಅಂದರೆ ನೀರು ಸರಿಯಾಗಿಲ್ಲ ಅಂದರೆ ಒಂದು ಭಯದಲ್ಲೇ ಇರ್ತದೆ ಅಲ್ವಾ. ಈ ನೀರು ಏನಪ್ಪ ಈ ಥರ ಇದೆ ಅಂಥೇಳಿ ಒಂದು ಭಯದಲ್ಲಿ ಇರುತ್ತೆ. ಅದು ಅಲ್ಲದೆ ಒಂದು ನೀವು ಕೊಡುವಂಥ ಇನ್ವಾಲ್ವ್ಮೆಂಟ್ ಸರಿ ಇದ್ದರೂ ಕೂಡ, ಫಿಶ್ಗೆ ಏನೆಲ್ಲ ಕೊಡ್ತೀರಾ, ಇನ್ವಾಲ್ವ್ಮೆಂಟ್ ಕೊಡ್ತೀರಲ್ವ, ಸೊ ಅದು ಕೂಡ ಸರಿಯಾಗಿಲ್ಲದಿದ್ದರೆ ಅದರಲ್ಲಿ ಕೂಡ ಭಯದಿಂದ ಇರ್ತದಲ್ವ. ಸೊ ಹಾಗಾಗಿ ಫಿಶ್ ಕನ್ನಡಿ ಬಾಕ್ಸಲ್ಲಿ ಇಟ್ಟು ಸಾಕೋದು ಏನೋ ಇದು ಅಂತ ಹೇಳೋದಿಲ್ಲ, ಬಟ್ ಕನ್ನಡಿ ಬಾಕ್ಸಲ್ಲಿ ಇಡೋದಕ್ಕಿಂತ ನಾವು ಈ ಥರ ಒಂದು ಸಿಮೆಂಟ್ ಈಗ ನೀವು ನೋಡ್ತಿದ್ದೀರಲ್ಲ, ಸೊ ಆ ಥರ ಒಂದು ಇದರಲ್ಲಿ ಟಬ್ಬಲ್ಲಿ, ಅಂದರೆ ಪ್ಲಾಸ್ಟಿಕ್ ಟಬ್ಬಲ್ಲಿ ಆಗಲಿ ಅಥವಾ ಒಂದು ಏನು ಫ್ರಿಜ್ ಬಾಕ್ಸಲ್ಲಿ ಆಗಲಿ, ಸೊ ಸಿಮೆಂಟ್ ತೊಟ್ಟಿಯಲ್ಲಿ ಆಗಲಿ, ಸೊ ಪಾರದರ್ಶಕ ಇಲ್ಲದಿರುವಂಥ ಜಾಗದಲ್ಲಿ ಸಾಕಿದರೆ ಫಿಶ್ ಹೆಲ್ದಿಯಾಗಿರುತ್ತೆ. ಒಂದು ಭಯದಿಂದ ಅಷ್ಟೊಂದು ಭಯದಲ್ಲಿ ಇರುವುದಿಲ್ಲ, ಓಕೆನಾ? ಮತ್ತು ಇನ್ನೊಂದು ಏನಪ್ಪ ಹೇಳಿದರೆ, ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿ, ಓಕೆನಾ? ನ್ಯಾಚುರಲ್ ವೇಯಲ್ಲಿ ಇದ್ದರೆ ಮಾತ್ರ ಫಿಶ್ ಚೆನ್ನಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಮತ್ತು ಲೈಫ್ ಫೀಡ್ ಹಾಕುವಾಗ ನೋಡಿ, ಲೈಫ್ ಫೀಡ್ ಎಷ್ಟು ಫಿಶ್ಶಿಗೆ ಒಳ್ಳೆಯದಾ ಅಷ್ಟೇ ಹಾಳಿರುತ್ತೆ, ಓಕೆನಾ? ಫಿಶ್ಶಿಗೆ ಒಂದು ವಸ್ತು ಎಷ್ಟು ಒಳ್ಳೆಯದಾ ಅಷ್ಟೇ ಹಾಳಿರುತ್ತೆ. ಸೊ ಹಾಗಾಗಿ ಲೈಫ್ ಫೀಡ್ ಹಾಕೋದು ನಾನು ತಪ್ಪು ಅಂತ ಹೇಳೋದಿಲ್ಲ, ಲೈಫ್ ಫೀಡ್ ಹಾಕಿ, ಬಟ್ ಲಿಮಿಟಲ್ಲಿ ಹಾಕಿ, ಓಕೆನಾ? ಲಿಮಿಟಲ್ಲಿ ಹಾಕಿ ಒಂದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಹಾಕಿ, ಓಕೆನಾ? ಕಂಡೀಷನ್ ಮಾಡಿ ಹಾಕಿದರೆ ಫಿಶ್ ಒಂದು ಜಾಸ್ತಿ ಸಮಯ ಉಳಿಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಖಂಡಿತವಾಗಲೂ ಸಾಧ್ಯ ಇಲ್ಲ, ಓಕೆನಾ? ಸೊ ಈಗ ನಿಮಗೆ ಒಂದು ಕ್ವಶನ್ ಬಂದಿರ್ಬೋದು, ಏನಂತ ಹೇಳಿದರೆ, ಲೈಫ್ ಫೀಡ್ ಹಾಕಿದರೆ ಫಿಶ್ ಈ ಥರ ಡೆತ್ ಆಗ್ತದೆ, ಸರಿಯಾ? ಸೊ ಒಂದು ವೇಳೆ ನಾವು ಲೈಫ್ ಫೀಡ್ ಹಾಕದೆ ಫಿಶನ್ನು ಸಾಕ್ಬೋದು ಅಂತ ಹೇಳಿದರೆ ಸಾಕ್ಬೋದು, ಆದರೆ ಅಷ್ಟೊಂದು ಗ್ರೋತ್ ಅನ್ನೋದು ಇರೋದಿಲ್ಲ, ಸರಿಯಾ? ಸೊ ಲೈಫ್ ಫೀಡ್ ಯಾಕೆ ಹಾಕೋದು ಅಂತ ಹೇಳಿದರೆ, ಈಗ ನೋಡಿ, ಈಗ ನಮ್ಮಲ್ಲಿ ಮನುಷ್ಯರಲ್ಲಿ ಕೆಲವರಿಗೆ ಈ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಈ ಚಿಕನ್ ಮಟನ್ ಅಂತ ಹೇಳಿದರೆ ಒಂದು ತುಂಬಾ ಇಷ್ಟ ಅವರಿಗಲ್ವಾ, ಒಂದು ಸ್ವಲ್ಪ ಜಾಸ್ತಿ ಅನ್ನ ಸೇರುತ್ತೆ. ಸೊ ಹಾಗೆಯೇ ಒಂದು ಹೆಲ್ದಿ ಒಂದು ಅಂದರೆ ಅದರಲ್ಲಿ ವಿಟಮಿನ್ ಅಂಶ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಹಾಗೆಯೇ ಈ ಇದರಲ್ಲಿ ಕೂಡ ಲೈಫ್ ಫೀಡಲ್ಲಿ ಕೂಡ ಫಿಶ್ಶಿಗೆ ಲೈಫ್ ಫೀಡಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ಆವಾಗ ಫಿಶ್ ಜಾಸ್ತಿ ತಿನ್ನತ್ತೆ. ಮತ್ತು ಇನ್ನೊಂದು ಏನಂದರೆ, ಅದಕ್ಕೆ ಫಿಶ್ಗೆ ಬಹಳ ಒಂದು ರುಚಿ ಅದು, ಆ ಲೈಫ್ ಫೀಡ್ ಅನ್ನೋದು ಬಹಳ ಒಂದು ರುಚಿ ಮತ್ತೊಂದು ಹೆಲ್ದಿಯಾಗಿರುತ್ತೆ ಅದು. ಸೊ ತುಂಬ ಒಂದು ಹ್ಯಾಪಿಯಾಗಿರುತ್ತೆ, ತಿನ್ನುವಾಗೆಲ್ಲ ತುಂಬಾ ಒಂದು ಹ್ಯಾಪಿಯಾಗಿರುತ್ತೆ. ಸೊ ಅದು ಆ ಕಾರಣದಿಂದ ಲೈಫ್ ಫೀಡನ್ನು ಹಾಕ್ತೇವೆ. ಆದರೆ ಲೈಫ್ ಫೀಡನ್ನು ಹಾಕುವಾಗ ಮಾತ್ರ ನಾವು ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಹಾಕೋದು ತುಂಬಾ ಒಳ್ಳೆಯದು, ಸರಿಯಾ? ಸೊ ಲೈಫ್ ಫೀಡಲ್ಲಿ ಬಹಳ ಒಂದು ಏನು ರೋಗ ಅಟ್ಯಾಕ್ ಹೋಗುವಂಥ ಒಂದು ಅಟ್ಯಾಕ್ ಆಗುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ. ನಾವೀಗ ಏನು ಶಾಪಿಂದ ನಾವು ಇದು ತರ್ತೇವಲ್ಲ ಪೆಲೆಟ್ ಫುಡ್ಡು, ಸೊ ಅದನ್ನು ನಾವು ಯಾವುದೇ ಒಂದು ಭಯ ಇಲ್ಲದೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಆದರೆ ಲೈಫ್ ಫೀಡ್ ನಾವು ಫಿಶ್ಶಿಗೆ ಫೀಡ್ ಮಾಡ್ತಿದ್ದೀವಿ ಅಂತ ಹೇಳಿದರೆ, ಸೊ ಲೈಫ್ ಫೀಡಲ್ಲಿ ಈ ಥರದ್ದೊಂದು ಅಂದರೆ ಒಂದು ಬ್ಯಾಡ್ ಆಗಿರುವಂಥ ಒಂದು ಇದಿರ್ತದೆ. ಸೊ ಅದು ಫಿಶ್ಶಿಗೆ ಬಹಳನೇ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಉಂಟು, ಸರಿಯಾ?